ಇಟ್ಕೊಕಂದ ಆಯ್ತಾ?
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ನಿಮಗೆ ಗೊತ್ತಿರುತ್ತೆ, 18 ವರ್ಷ ಮಗು ಅಲ್ಲ, ಒಬ್ಬ ಹುಡುಗಿ ರಾಣಿ ಅಂತ ಬರುತ್ತೆ. ಅಡಿಕೆ ಪೆಟ್ಟೆ ಊಟ ಮಾಡ್ತೀನಿ ನಾನು, ನೋಡಿ ಲೈವಲ್ಲಿ ನೋಡಿದ್ದೀರಾ. ಅಡಿಕೆ ಪೆಟ್ಟೆ ಊಟ ಮಾಡ್ತೀನಿ, ಅಡಿಕೆ ಪೆಟ್ಟೆ ನೆಸೆಗೆ ಹೋಗ್ತೀನಿ. ಅವ್ರು ತಗೊಂಡೋಗಿ ಪೂಜೆ ಮಾಡ್ತಾರೆ. ಅವಳಿಗೆ 3 ಮಕ್ಕಳಿದೆ.
ಸ್ವಲ್ಪ ಜಾಗ್ರತೆ.
ನಾನು ದೇವರಲ್ಲ, ನಿಮ್ಮ ನಂಬಿಕೆ ದೊಡ್ಡ ದೇವರು. ತಂಗಿ ಸಾಲು ನನ್ನ ಒಳಮೆಗೆ, ಇದು ನಿನಗೆ ಆಯ್ತಾ ಮಕ್ಕಳೇ? ಹ್ಞೂ
ಒಂದು ತಾಯಿ ತಗೊಳ್ಳಿ.
ಯಾರಿಗೆ ಇವ್ರು ಬೇಡ, ಇವ್ರು ಇಲ್ಲ, ಅಲ್ಲಿ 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 ಕಟ್ತೀನಿ. ತಂದಿದ್ಯಾ? ಅಲ್ಲಿ ಹೋಗುತ್ತೆ.
ಅಲ್ಲಿ ಈಸ್ಕೊ ಬಂದೆ, ಅವ್ರು ಬೇಡ ಅಂತ ಅಂತಂದ್ರೆ
ಇಲ್ಲ, ಈಸ್ಕೊಂಬ ಈಸ್ಕೊಂಬ ಅಲ್ಲಿ ಇದು ಬೇಡ, ಇದು ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾಕಂತದ್ದು.
ಅಲ್ಲೇ ಬರ್ತಾರೆ ಬೇಡ, ಅಲ್ಲೇ ಅಲ್ಲೇ.
ಇವ್ರು ಹೆಂಡತಿ ಯಾರು ನೀನಾ? ತಂಗಿ ಹುಡ್ಕಂತೀಯ ನೀನು? ಇದು ತಗೋ ಮಗಳೇ, ಬಡವರಾದಂತಾರೆ ನೀವು. ಇನ್ನು ಯಜಮಾನಿಲ್ವಾ?
ನಮಗೂ ಇಲ್ಲ ರೀ.
ನಿಂಗೂ ಬೇಕಾ ತಂಗಿ? ನೆಕ್ಸ್ಟ್ ಟೈಮ್ ಕೊಡ್ತೀನಿ ಮಗಳೇ. ಒಂಚೂರು ಅಲ್ಲಿ ಹೆಂಗ್ ಗೊತ್ತಾ, ಈ ದಾವಣಗೆರೆ ಬಾ, ದಾವಣಗೆರೆ ಸ್ವಲ್ಪ ಜನ ವಹಿಸ್ಕೊಂಡ್ಬಿಟ್ಟಿದ್ವಿ. ಈ ಒಂದು 3 ವರ್ಷದ ಮಕ್ಕಳನ್ನ ಅಲ್ಲಿ ಕೊಟ್ಬಿಡ್ತೀವಿ, ಖಾಲಿ ಆಗ್ಬಿಡ್ತವೆ. ನೀನೇನಮ್ಮ
ನಿಧಾನ, ಸಮಾಧಾನ ಕೇಳ್ಕೊಳ್ಳಿ.
ಸೀರೆ ಕೊಡೋ ಉದ್ದೇಶ ಹೆಂಡತಿ ಒಂದು ಸೀರೆ ಕೊಡೋ ದುಡ್ಡಿಲ್ಲ ಅಂತ ಬಡವ ನಾನು ಸುಮ್ಕಿರಿ ಕೊಡ್ತೀನಿ. ಒಂದು ಯಾವ ಕಷ್ಟ ಕೊಡೋಣ, ಎಲ್ಲರೂ ಬಂದು ಸೀರೆ ಕೊಡಿ, ಆಸ್ತಿ ಮಾರ್ಬೇಕಾಗ್ತದೆ ನಾನು ಅಲ್ವಾ? ಇಲ್ಲ ಡ್ಯಾನ್ಸ್ ಮಾಡ್ತಾ ಅಲ್ಲಿ ಹೋಗಿ ಅಲ್ಲ. ದುಡ್ಡು ಎಸಿತೀರಿ, ಆಂಧ್ರಕ್ಕೆ ಹೋಗ್ಬೇಕು, ಎಸೆಕಿಲ್ಲ ಎಸೆದೆಲ್ಲ. ಇವ್ಕೊಂಡು ವಾರ ಮಾಡೋದು ನಿಮ್ಗೆ ಕೂದಲು ಬರುತ್ತೆ ಬಂದು ಅಣ್ಣ ಅನ್ನು ಮತ್ತು ಮಣ್ಣು ಅಲ್ಲಿ ಕುಂಕುಮ ತಲೆಗೆ ಹಚ್ಚಿ ವಾರ ಕಟ್ಟಿ ಸ್ನಾನ ಮಾಡಿ ಪೂಜೆ ಮಾಡಿ ಕೂದಲು ನೀಟಾಗಿ ಬರುತ್ತೆ. ಮರ್ಕಿರ್ತಿ ಹಣ್ಣು ಮತ್ತೆ ಮೂಗು ಕೊಯ್ದ್ಬಿಡ್ತೀನಿ.
ದಯವಿಟ್ಟು ಫಸ್ಟು ಎಲ್ಲರಿಗೂ
ಶ್ರೀಮಂತ ಯಾರಿಲ್ಲಮ್ಮ, ಆಸ್ತಿ ಇದ್ರೆ ಸಾಕು. ಸೀರೆ ಕೊಟ್ಟಿನಿ, ಅಂತರ ಕೊಟ್ಟಿನಿ, ಫೋಟೋ ಕೊಟ್ಟಿನಿ, ಇನ್ನೇನು ಕೊಡಲ್ಲ
ಸಮಾಧಾನ, ಶಾಂತಿ ಶಾಂತಿ ಶಾಂತಿ.
ಏನಾಯ್ತು ಅವನಿಗೆ?
ಏ ಮಾವ ಮಾವ ಅಂತವನೇ
ಹಾ, ನೀವ್ ಅಂತಿದ್ರಲ್ಲ, ಹಂಚಿದ್ರಲ್ಲ, ಕರ್ಕೊಬಂದ್ ಹಂಚಿ ಅಂತ.
ಅಂದಿದ್ದ.
ಹಾ, 6 ತಿಂಗಳು ಪ್ರೆಗ್ನೆಂಟ್ ಅಲ್ಲೇ ಕರ್ಕೊಬಂದಿದೆ. ಈ ಹಳ್ಳ ದಾಟಿ ಬಾಪೂಜಿ ನಗರ ಅಂತ ಹೇಳಿದೆ ನಿಮ್ಗೆ.
ಯಾವೂರು? ಹಾ,
ಸ್ವಲ್ಪ ಜಾಗ ಕೊಡಿ ಎಲ್ಲರೂ.
ವಿಜಯನಗರ ಬಾಪುರ್ ನಗರ.
ಹಾ, ಹಳ್ಳ ದಾಟಿ ಬಂದಿದ್ದ ಹೋಸತಿ ಆಯ್ತು, ಕವಲೆ ತುಂಬ್ಕೊಟ್ಟ ಫುಲ್ಲು.
ಹಾ, ಹಂಗೆ ಬಂದಿದ್ದೆ, ಅಡಿಗೆ ಬಂದಿದ್ದ.
ಹಾ, ಇವು ಪ್ರೆಗ್ನೆಂಟ್ 6 ತಿಂಗಳು ಪ್ರೆಗ್ನೆಂಟ್ ಅಲ್ಲಿ ಕರ್ಕೊಬಂದಿದ್ದು.
ಏನಂತ ಹೇಳೊಂದಿದ್ದೆ? ಮಾವ ಅಂತ ಹೇಳೊಂದಿದ್ದ?
ಹಾ,
ಮಾವ ಅಂತ ಹೇಳ್ಸಿದೀಯಾ?
ಇನ್ನ ಸ್ವಲ್ಪ ದಿನ ಏಳಿಸ್ತೀನಿ.
ಕರ್ಕೊಬಂದಿದ್ದು.
ಮುತ್ಕೊಟ್ಟ ಎರಡು ಸರಿ ಮಾವ ಅಂತ, ನೀನು ಒಂದ್ಸ ಅಣ್ಣ ಅಂತ ಹೇಳಲೇ ಇಲ್ಲ ನನ್ನ, ಗೊತ್ತಾಯ್ತಾ? ಮುದ್ದು ಮಗನೇ, ಆರೋಗ್ಯಗಿರು. ನೋಡಿ ನನ್ನ ತಂಗಿ ಮಗಳು ಮಗ ಯಾರು ಕಣ್ಣಾಕ್ಬಿಡಿ, ಒಳ್ಳೆ ದೃಷ್ಟಿ ನೋಡಿ.
ಇಲ್ಲೇ ಬಂದು ಆಗಿದ್ದು ಫಸ್ಟ್ನೇ ತಿಂಗಳಲ್ಲೇ ನಿಂತಿದ್ ನೀರು ಇಲ್ಲೇ. ಮನೆಗೆ ಹೋಗಿ ನೋಡ್ತೀನಿ.
ಬಂದ್ಮೇಲೆ ಎಷ್ಟು ವರ್ಷ ಪಾಪ ಇರ್ಲಿಲ್ಲ ನಂಗೆ?
4 ವರ್ಷ ಇರಲಿಲ್ಲ.
4 ವರ್ಷದ ಪಾಪ ಇದನ್ನ
ನಿನ್ನೆಗೆ ಕರೆಕ್ಟಾಗಿ 5 ವರ್ಷ ಬೀಳ್ತು ವೆಡ್ಡಿಂಗ್ ಡೇ ನಿನ್ನೆ.
ನೆನ್ನೆಗ ಅಪ್ಪ ಇನ್ನು ನೂರಾರು ವೆಡ್ಡಿಂಗ್ ಬರ್ಲಿ ನಿಂಗೆ, ಎಲ್ಲಕ್ಕೆ ನಿನ್ ಪಾಪ ಚೆನ್ನಾಗಿರ್ಲಿ.
ಹಾ
ನೋಡಿ, ಯಾರು ಮಕ್ಕಳಿಲ್ಲ ಅಂತಕ್ಕಂಥ ಹಿಂಗೆ ಬೇಡ್ಕೋಬೋದು, ಅರ್ಥ ಆಗ್ತದಾ? ಪಾಪ ನನಗೆ ಕೊಡಕ್ ಬಂದ್ಯಪ್ಪ, ಬೇಡ ನಂಗೆ ಗಂಡು ಪಾಪು ಜಾಸ್ತಿ ಇದಾವೆ, ಹೆಣ್ಣು ಪಾಪು ಕೊಡಂತೆ, ಗಂಡು ಪಾಪು ನೀನು ತಡಗು.
ಹಾ ಸ್ವಾಮಿ ಒಂದ್ ನಿಮಿಷ.
ಬಾ ಬಾ ಮಗಳ, ಇಲ್ಲಿ ಬಾ, ಇಲ್ಲಿ ಬಾ ತಂಗಿ. ಚೂರು ಜಾಗ ಬಿಡಿ ಪಾಪಗೋಸ್ಕರ.
ಪಾಪ ಕರ್ಕೊ, ಪಾಪ ಎತ್ಕೊಳ್ಳಿ ಫಸ್ಟು. ಫಸ್ಟ್ ಪಾಪ ಎತ್ಕೊಳ್ಳಿ.
ಹೇಗಾರ ಪಾಪು ಬೇಕಾ
ಸ್ವಲ್ಪ ಜಾಗ ಕೊಡಿ, ಸ್ವಲ್ಪ ಜಾಗ ಕೊಡಿ.
ಮಗಳೇ? ಬಹಳ ಖುಷಿ ಆಗತ್ತಲ್ಲ ಮಗಳೇ, ಖುಷಿ ಆಗತ್ತಲ್ಲ? ಹಾ, ವಿಜಯನಗರಕ್ಕೆ ಬಂದಾಗ ಒಳ್ಳೊಳ್ಳೆ ಮುದ್ದೆ ಮಾಡ್ಕೊಡವ ಕೊಡ್ತೀಯ ತಂಗಿ? ಕೊಡ್ತೀಯ ಬೈ.
ಸ್ವಲ್ಪ ಹಿಂದೆ ಬರವ, ಹಿಂದೆ ಬರವ.
ಮೆಲ್ಲಕ್ಕೆ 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 ಮಗ, ಬಿಟ್ಟೆ ಮಗಳೇ, ಬಿಟ್ಟೆ ಕಂದ. ಇದೇನೋ ಸನ್ಮಾನನಾ
ಬರ್ಬೇಕು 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 ಬರ್ಬೇಕು.
ಇಲ್ಲ, ಪ್ರೀತಿಗೆ
ಅಮ್ಮ ಬರಮ್ಮ ಇಲ್ಲಿ.
ಪ್ರೀತಿನಾ?
ಅದು
ಬರಮ್ಮ, ಆಯ್ತಲ್ವ?
ಒಂದೆರಡು ಸ್ಯಾರಿ ತಂಬ, ಒಂದೆರಡು ಸ್ಯಾರಿಯಾ, ಒಂದೆರಡು ಸ್ಯಾರಿ ಕೊಡಿ.
ಟೋಪಿ ಕೊಡಿ,
ಸ್ಯಾರಿ ಸಂಬಂಧ ನಾಲ್ಕು ಸ್ಯಾರಿ ಸಂಬಲ್ಲ ತಂಗಿ, ಒಂದು ಸ್ಯಾರಿ ಕೊಡೋಣ.
ಹಾ, ಅಲ್ಲಿ ಹೋಗಿ ಫೋಟೋ ಮಾಡ್ತಾರೆ ಸೇರ್ಕೊಳ್ಬೇಕು.
ಏ ಸನ್ಮಾನ ಮಾಡ್ತೀರಲ್ಲ, ಕ್ಲಾಸ್ ಹಾಕ್ರಲ್ಲ, ಎಲ್ಲ ಹೊಟ್ಟೆಗಿಚ್ಚಾರ ನೀವು,
ಅದು ಟೋಪಿ ಕೊಡಿ.
ಆಯ್ತಲ್ಲ, ಕರ್ಕೊಳ್ಳಿ ಅವ್ರನ್ನ.
ಎಲ್ಲ ಹೊಟ್ಟೆಗಿಚ್ಚ ನಿಮಗೆ. ಇದು ಸನ್ಮಾನ ಅಲ್ಲಪ್ಪ ತಂಗಿ, ಬಾ ಬಾ ಒಂದು ಪ್ರೀತಿ ಅಲ್ಲ, ಸನ್ಮಾನ ಅನ್ನೋಕ್ಕಿಂತ. ಆಗ್ತದಾ?
ಸ್ವಲ್ಪ ಹಿಂದೆ ಬರಮ್ಮ, ಹಿಂದೆ ಬರೀ.
ಖುಷಿನಾ? ಹೇಗಾರ ಬೇಕಾ ಫ್ರೀ? ಯಾರು ಆಸೆ ಇದೆಯಾ?